ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಸ್ವಾಗತ ಕೋರಿ, ಈಗಾಗಲೇ ರಾಜ್ಯದಲ್ಲಿ ಕಳೆದ ಏಳು ತಿಂಗಳಿಂದ ಬರದಿಂದ ಭಾಳಷ್ಟು ರಾಜ್ಯ ಸಂಕಷ್ಟದಲ್ಲಿದೆ. ಈ ದಿಶೆಯಲ್ಲಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಸೆಪ್ಟೆಂಬರ್ ತಿಂಗಳಿನಲ್ಲಿ ಮೊದಲನೇ ಬಾರಿಗೆ ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ. ಆದ ನಂತರ ಈಗ ಸುಮಾರು ಏಳು ತಿಂಗಳ ಗತಿಸಿದ ಸಹಿತ ಅವರು ರೆಸ್ಪಾನ್ಸ್ ಕೊಡದೆ ಕಾರಣ ಈಗಾಗಲೇ ನಮ್ಮ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗೆ ಮತ್ತು ಹೋಮ್ ಮಿನಿಸ್ಟ್ರಿಗೆ ಭೇಟಿಯಾಗಿರ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ಡಿಲ್ಲಿಯಲ್ಲಿ ಜಂತರ್ ಮಂತರ್ನಲ್ಲಿ ಇಡೀ ರಾಜ್ಯ ಸರ್ಕಾರ ಹಾಗೂ ಶಾಸಕರು ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು. ಆದರೂ ಸಹಿತ ಅವರು ಏನು ಸೆಪ್ಟೆಂಬರ್ನಲ್ಲಿ ಕೊಟ್ಟ ನಂತರ ಕೇಂದ್ರ ಸೆಂಟ್ರಲ್ ಟೀಮ್ ಬಂದೋಗಿದೆ ಕರ್ನಾಟಕಕ್ಕೆ. ಅವರೆಲ್ಲ ಅಸೆಸ್ಮೆಂಟ್ ಮಾಡಿ ರಾಷ್ಟ್ರಮಟ್ಟದ ಹೋಮ್ ಮಿನಿಸ್ಟರ್ ಇರ್ತಕ್ಕಂಥ ಚೇರ್ಮನ್ ಇರ್ತಕ್ಕಂಥ ಕಮಿಟಿಗೆ ರಿಪೋರ್ಟ್ ಕೊಟ್ಟಿದ್ದಾರೆ. ಕೊಟ್ಟಿದ ಮೇಲೆ ಸಹಿತ ಅವರು ಕಾನೂನು ಪ್ರಕಾರ ಒಂದು ತಿಂಗಳ ಒಳಗಾಗಿ ಟೀಮ್ ಬಂದು ಒಂದು ತಿಂಗಳ ಒಳಗಾಗಿ ರಾಷ್ಟ್ರದ ಗೃಹ ಸಚಿವರು ಅಧ್ಯಕ್ಷರಲ್ಲಿ ಕಮಿಟಿ ಮೀಟಿಂಗ್ ಮಾಡಿ ಅನುದಾನ ಬಿಡುಗಡೆ ಮಾಡಬೇಕು, ಅದು ಪದ್ಧತಿ. ಆದರೆ ಅದು ಟೀಮ್ ಬಂದು ಹೋದ ಮೇಲೆ ಸಹಿತ ಇಲ್ಲಿವರೆಗೂ ಅವರು ಮೀಟಿಂಗ್ ಮಾಡಲಿಲ್ಲ. ಮುಖ್ಯಮಂತ್ರಿಗಳ ಪ್ರಯತ್ನ ಆಯಿತು, ಮಂತ್ರಿಗಳ ಪ್ರಯತ್ನ ಆಯಿತು, ಎರಡು ಸಲ ಚೀಫ್ ಮಿನಿಸ್ಟ್ರು ಪ್ರಧಾನಮಂತ್ರಿ ಭೇಟಿಯಾದರು, ಎಲ್ಲ ಆದರೂ ಸಹಿತ ಅವರು ಕರ್ನಾಟಕಕ್ಕೆ ಭಾಳ ಅನ್ಯಾಯ ಮಾಡಿದ್ದಾರೆ, ಮಲತಾಯಿ ಧೋರಣೆ ತೋರಿಸಿದ್ದಾರೆ. ಇದರಲ್ಲಿ ರಾಜ್ಯದಲ್ಲಿ ಸಾಕಷ್ಟು ತೊಂದರೆಗೊಳಪಟ್ಟಿರ್ತಕ್ಕಂಥದ್ದು ಗೊತ್ತಿದ್ದರೂ ಸಹಿತ ಅವರು ಇಂಟೆನ್ಷನಲ್ಲಿ ಜನರಿಗೆ, ಕರ್ನಾಟಕದ ಜನರಿಗೆ ತೊಂದರೆ ಕೊಡಬೇಕಂತೇಳಿ ಅವರು ಮಾಡಿರ್ತಕ್ಕಂಥ ಪ್ರಯತ್ನ. ಈ ದಿಶೆಯಲ್ಲಿ ಇವತ್ತು ಕರ್ನಾಟಕ ಸರ್ಕಾರ ಅವರಿಗೆ ನಮ್ಮ ಓವರಾಲ್ ರಿಪೋರ್ಟ್ನಲ್ಲಿ ಮೂವತ್ತೈದು ಸಾವಿರ ನೂರ ಅರವತ್ತೆರಡು ಮೂವತ್ತೈದು ಸಾವಿರದ ನೂರ ಅರವತ್ತೆರಡು ಕೋಟಿ ನಷ್ಟ ಆಗಿದೆ ಅಂತೇಳಿ ಅವ್ರಿಗೆ ರಿಪೋರ್ಟ್ ಕೊಟ್ಟಿರ್ತಕ್ಕಂಥದ್ದು ರಾಜ್ಯ ಸರ್ಕಾರದಿಂದ. ಮೂವತ್ತಾರು ಸಾವಿರ ನೂರ ಅರವತ್ತೆರಡು ಕೋಟಿ.
ಅದರಲ್ಲಿ ನಾವು ಡಿಮ್ಯಾಂಡ್ ಮಾಡಿದ್ದು N D R F rules ಪ್ರಕಾರ N D R F rules ಪ್ರಕಾರ ಹದಿನೆಂಟು ಸಾವಿರ ನೂರ ಎಪ್ಪತ್ತೊಂದು ಕೋಟಿ ಕೊಡಬೇಕು ಅಂತೇಳಿ ನಾವು ರಾಜ್ಯ ಸರ್ಕಾರದಿಂದ ಡಿಮ್ಯಾಂಡ್ ಮಾಡಿದ್ದೀವಿ. ಹದಿನೆಂಟು ಸಾವಿರ ನೂರ ಎಪ್ಪತ್ತೊಂದು ಕೋಟಿ ನಾವು ಕೇಳಿದ್ವಿ. ಅಂದರೆ ಆ ರೂಲ್ಸ್ ಪ್ರಕಾರ ಬರೋದಷ್ಟೇ. ಟೋಟಲ್ ಲಾಸ್ ಆಗಿದ್ದು ಮೂವತ್ತೈದು ಸಾವಿರ ನೂರ ಅರವತ್ತೆರಡು ಕೋಟಿ. ಆ N D R F guidelines ಪ್ರಕಾರ ನೋಡಿದಾಗ ಹದಿನೆಂಟು ಸಾವಿರ ನೂರ ಎಪ್ಪತ್ತೊಂದು ಕೋಟಿಗೆ ನಮಗೆ ಅವಕಾಶ ಇದೆ ಪಡಲಿಕ್ಕೆ. ಸೊ ಅದರಲ್ಲಿ ಮುಖ್ಯವಾಗಿ ನಾವು ಕ್ರಾಪ್ ಲಾಸ್ಗೆ ನಾಲ್ಕು ಸಾವಿರದ ಆರುನೂರ ಅರವತ್ತ್ಮೂರು ಕೋಟಿ, ಈ ಎಫೆಕ್ಟೆಡ್ ಕುಟುಂಬಗಳಿಗೇನು ಈ ಬರಗಾಲಕ್ಕೆ ಎಫೆಕ್ಟೆಡ್ ಆಗಿರ್ತಕ್ಕಂಥ ಕುಟುಂಬಸ್ಥರಿಗೆ ಹನ್ನೆರಡು ಸಾವಿರದ ಐದುನೂರ ಎಪ್ಪತ್ತೇಳು ಕೋಟಿ, ಕುಡಿಯೋ ನೀರಿಗಾಗಿ ಐದುನೂರ ಅರವತ್ತಾರು ಕೋಟಿ, ಮೇವಿಗಾಗಿ ಮುನ್ನೂರ ಅರವತ್ತ್ಮೂರು ಕೋಟಿ, ಈ ರೀತಿಯಾಗಿ ಹದಿನೆಂಟು ಸಾವಿರ ನೂರ ಎಪ್ಪತ್ತೊಂದು ಕೋಟಿ ನಮಗೆ ನ್ಯಾಯಯುತವಾಗಿ ಕರ್ನಾಟಕಕ್ಕೆ ಕೊಡಬೇಕು ಅಂತೇಳಿ ಅವ್ರಿಗೆ ಡಿಮ್ಯಾಂಡ್ ಮಾಡಿದ್ದು. ಸೊ ಆದರೆ ಅವರು ಏನೇ ಪ್ರಯತ್ನ ಮಾಡಿದ್ರು ಸಹಿತ ಅವರು ಇಂಟೆನ್ಷನಲ್ಲಿ ಕರ್ನಾಟಕಕ್ಕೆ ಅನ್ಯಾಯ ಮಾಡಬೇಕು ಅಂತೇಳಿ ಮಾಡದೇ ಇರುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ ನಂತರ ಅನಿವಾರ್ಯವಾಗಿ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಹೋಯಿತು. ಈ ಎಲ್ಲ ವಿಷಯಗಳು ಸುಪ್ರೀ ಸುಪ್ರೀಂ ಕೋರ್ಟ್ಗೆ ಗಮನಕ್ಕೆ ತಂದಾಗ ಸುಪ್ರೀಂ ಕೋರ್ಟ್ನವರು ಅದರ ಬಗ್ಗೆ ನೋಟಿಸ್ ಕೊಡುವಂಥ ಸಂದರ್ಭ ಬಂದಾಗ ಅವರು ನೋಟಿಸ್ ಬೇಡ, ಇದನ್ನು ಸರಿಪಡಿಸುವಂತೆ ಅಡ್ವೊಕೇಟ್ ಜನರಲ್ ಹೇಳಿದ ನಂತರ ಎರಡು ವಾರದ ಒಳಗಾಗಿ ಇದಕ್ಕೂ ಇತ್ಯರ್ಥ ಮಾಡಬೇಕು ಅಂತೇಳಿ ಸುಪ್ರೀಂ ಕೋರ್ಟು ಕೇಂದ್ರ ಸರ್ಕಾರಕ್ಕೆ ಡೈರೆಕ್ಷನ್ಸ್ ಕೊಟ್ಟ ನಂತರ ಅದು ನಿನ್ನೆ ಕೋರ್ಟ್ನಲ್ಲಿ ಮತ್ತೆ ಬಂತು ಎರಡು ವಾರ ಆದ ಕೂಡಲೇ. ನಿನ್ನೆ ಅಡ್ವೊಕೇ ಅಟಾರ್ನಿ ಜನರಲ್ ಏನು ಕೇಂದ್ರ ಸರ್ಕಾರದ ಜನ ಪರವಾಗಿರ್ತಕ್ಕಂಥವ್ರು ಇದಕ್ಕೆ ವಿವರವಾಗಿ ಚರ್ಚೆ ಮಾಡೋದು ಬೇಡ, ಈಗಾಗಲೇ ಎಲೆಕ್ಷನ್ ಕಮಿಷನಿಂದ ಪರ್ಮಿಷನ್ ಸಿಕ್ಕಿದೆ, ನಾವು ಒಂದು ವಾರದ ಒಳಗಾಗಿ ನಾವು ಇದರ ಬಗ್ಗೆ ಕ್ರಮ ತೆಗೆದುಕೊಂಡು ಅನುದಾನ ಕೊಡ್ತೀವಿ ಅಂತ ಮಾತನ್ನು ಕೋರ್ಟ್ನಲ್ಲಿ ಹೇಳಿದ್ದಾರೆ. ಸೊ ಈ ರೀತಿಯಾಗಿ ಕೇಂದ್ರ ಸರ್ಕಾರಕ್ಕೆ ಕರ್ನಾಟಕ ಜನರಿಗೆ, ಕರ್ನಾಟಕ ರೈತರಿಗೆ, ಕರ್ನಾಟಕ ಜನರಿಗೆ ಕುಡಿಯೋ ನೀರಿಗೆ, ದನಗಳಿಗೆ ಮೇವಿಗೆ, ರೈತರಿಗೆ ಅನುದಾನ ಕೊಡ್ತವಂಥದ್ರಲ್ಲಿ ಅನ್ಯಾಯ ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರಕ್ಕೆ ಕೋರ್ಟ್ನವರು ಛೀಮಾರಿ ಹಾಕಿದಂಗೆ ಆಯ್ತು. ಇದು ರಾಜ್ಯ ಸರ್ಕಾರ ಹೋರಾಟಕ್ಕೆ ನ್ಯಾಯ ಸಿಕ್ಕಂಗಾಯಿತು.
ಸೊ ಈಗಲಾದರೂ ಮತ್ತೆ ಕುತಂತ್ರ ಮಾಡದೆ, ಅನ್ಯಾಯ ಮಾಡದೆ ಕರ್ನಾಟಕ ಕರ್ನಾಟಕಕ್ಕೆ ತಕ್ಷಣ ಈ ಹದಿನೆಂಟು ಸಾವಿರ ನೂರ ಎಪ್ಪತ್ತೊಂದು ಕೋಟಿ ಏನು ನ್ಯಾಯಸಮ್ಮತವಾಗಿ ಕರ್ನಾಟಕಕ್ಕೆ ಕೊಡಬೇಕು, ಅದು ತಕ್ಷಣ ಬಿಡುಗಡೆ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಎರಡನೇದಾಗಿ, ನಿನ್ನೆ ಪ್ರಧಾನಮಂತ್ರಿಗಳು, ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮೋದಿಯವರು ಇಲ್ಲಿವರೆಗೂ ಯಾವುದೇ ಪ್ರಧಾನಿ, ಯಾವುದೇ ಉನ್ನತ ಸ್ಥಾನದಲ್ಲಿರ್ತಕ್ಕಂಥವ್ರು ಮಾತನಾಡದಂಥ ರೀತಿಯಲ್ಲಿ ಮೋದಿಯವರು ಮಾತಾಡ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ತಾಯಿ ಅಂದ್ರೆ ಅಕ್ಕ ತಂಗಿಯರ ಮಂಗಳ ಸೂತ್ರ ಕಸ್ಕೊಂತಾರೆ ಅಂತ ಹೇಳ್ತಾರೆ. ದೇಶದಲ್ಲಿ ಯಾವುದೇ ಇವತ್ತಿನವರೆಗೆ ಯಾವುದೇ ಪ್ರಧಾನಮಂತ್ರಿ, ಯಾವುದೇ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ನಾಯಕರುಗಳು ಮಾತನಾಡತಕ್ಕ ಮಾತನಾಡದೇ ಇರುವಂಥದ್ದು ಇವತ್ತು ಮೋದಿಯವರ ಬಾಯಿಲಿಂದ ಬರ್ತಾ ಇದೆ ಅಂತಂದರೆ, ಮೋದಿಯವರು ಈ ಚುನಾವಣೆಯಲ್ಲಿ ನೂರಕ್ಕೆ ನೂರು ಪರ್ಸೆಂಟು ಸೋಲ್ತು ಎಂಬುದು ಅವ್ರಿಗೆ ನಿರ್ಧಾರ ಆಗಿದೆ. ಈ ನೂರ ಎರಡು ಚುನಾವ ಎಲೆಕ್ಷನ್ ನೂರ ಎರಡು ಸ್ಥಾನಗಳಿಗೆ ಈಗಾಗಲೇ ಚುನಾವಣೆ ಆಗಿದೆ ಎರಡು ದಿನ ಹಿಂದೆ. ಈಗ ಅವ್ರಿಗೆ ಮತ್ತು ಇಡೀ ಎಲ್ಲ ಪಕ್ಷಗಳಿಗೆ ಸಿಕ್ಕಿದ ಮಾಹಿತಿ ಪ್ರಕಾರ ಅವ್ರಿಗೂ ಭಾಳಷ್ಟು ಸೋಲನ್ನು ಅನುಭವಿಸ್ತಾ ಇದ್ದಾರೆ. ಈಗ ನಡೆದಿರ್ತಕ್ಕಂಥ ನೂರ ಎರಡು ಸ್ಥಾನದಲ್ಲಿ ಇವತ್ತು ವಿರೋಧ ಪಕ್ಷಗಳಿಗೆ ಹೆಚ್ಚಿನ ಸ್ಥಾನ ಸಿಗ್ತಾ ಇದೆ. ಅವರು ಇವತ್ತು ಪರಾಭವಗೊಳ್ತಾ ಇದ್ದಾರೆ ಬಿ ಜೆ ಪಿಯವರು. ಹಂಗಾಗಿ ಈಗ ದಾರಿ ತಪ್ಪಿ ಜನರಿಗೆ ಮೋಸ ಮಾಡ್ತಕ್ಕಂಥದ್ದು, ಸಂವಿಧಾನಕ್ಕೆ ಧಕ್ಕೆ ತರುವಂಥ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ಮುಸ್ಲಿಮರಿಗೆ ಸಂ ಸಂಪತ್ತನ್ನು ಕೊಡ್ತಾರ ಅಂತ ಹೇಳುವಂಥ ಮಾತುಗಳನ್ನು ಒಬ್ಬ ಪ್ರಧಾನಮಂತ್ರಿ ಮೋದಿ ಬಂದಂದರೆ ಅವರು ಸಂವಿಧಾನಕ್ಕೆ ವಿರೋಧಿಗಳು ಅಂಥೇಳಿ ಇವತ್ತು ಹೇಳಬೇಕಾಗ್ತದೆ. ಮತ್ತು ತಕ್ಷಣ ಚುನಾವಣೆ ಆಯೋಗ ಪ್ರಧಾನಮಂತ್ರಿ ಮೇಲೆ ಕೇಸ್ ಬುಕ್ ಮಾಡಬೇಕಾದ ಸಂದರ್ಭ ಇದೆ. ಈಗಾಗಲೇ ರಾಷ್ಟ್ರ ಮಟ್ಟದ ವಿರೋಧ ಪಕ್ಷ ನಾಯಕರೆಲ್ಲರೂ ಸಹಿತ ಒತ್ತಾಯ ಮಾಡಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷ ಸಹಿತ ಈ ವಿಷಯದಲ್ಲಿ ಒಂದು ಲಕ್ಷ ಸಿಗ್ನೇಚರ್ಸ್ ಮಾಡಿ ಇವತ್ತು ಚುನಾವಣೆ ಆಯೋಗಕ್ಕೆ ಕಳಿಸ್ತಾ ಇದ್ದಾರೆ, ತಕ್ಷಣ ಅವ್ರ ಮೇಲೆ ಕೇಸ್ ಹಾಕಬೇಕು ಅಂತೇಳಿ. ಸಂವಿಧಾನದಲ್ಲಿ ನಂಬಿಕೆ ಇರ್ತಕ್ಕಂಥವ್ರು ಮತ್ತು ದೇಶದ ಪ್ರಧಾನಿ ಆಗಿರ್ತಕ್ಕಂಥವ್ರು, ಜವಾಬ್ದಾರಿ ತ ಸ್ಥಾನದಲ್ಲಿರ್ತಕ್ಕಂಥವ್ರು ಈ ರೀತಿಯಾಗಿ ಒಂದು ಧರ್ಮದ ವಿಷಯವನ್ನು ಜನರಲ್ಲಿ ಜನರಿಗೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಅವರು ಪ್ರಜಾಸ್ವಾಮ್ಯ ವಿರೋಧಿಗಳು, ಸಂವಿಧಾನ ವಿರೋಧಿಗಳು ಅಂತೇಳಿ ಇವತ್ತು ನಾವು ಅವ್ರ ಬಗ್ಗೆ ನಾವು ಹೇಳ್ತಾ ಇದ್ದೀವಿ. ಕಾಂಗ್ರೆಸ್ ಹೇಳಿರ್ತಕ್ಕಂಥದ್ದು, ಅವರು ಮನಮೋಹನ್ ಸಿಂಗ್ ಅವರು ಹೇಳಿರ್ತಕ್ಕಂಥ ವಿಷಯವನ್ನು ಅವರು ಪ್ರಸ್ತಾವನೆ ಮಾಡ್ತಾರೆ. ಅದು ನಿನ್ನೆ ಎಲ್ಲ ಪತ್ರಿಕೆಗಳಲ್ಲಿ ಬಂದಿದೆ, ಮಾಧ್ಯಮಗಳ ಚಾನಲ್ಸ್ನಲ್ಲಿ ಬಂದಿದೆ. ಅವರು ಎರಡು ಸಾವಿರ ಆರರಲ್ಲಿ ಸುಮಾರು ಹದಿನಾರು ವರ್ಷ ಹಿಂದೆ ದೇಶದ ಪ್ರಧಾನಿಯಾಗಿ ಈ ದೇಶದ ಸಂಪತ್ತು ನೀರಾವರಿಗೆ, ಕೃಷಿಗೆ, ಶಿಕ್ಷಣಕ್ಕೆ, ಆರೋಗ್ಯಕ್ಕೆ, ಮೂಲಭೂತ ಸೌಲಭ್ಯಗಳಿಗೆ, ಅಲ್ಲಿಂದ ಎಸ್ ಸಿ ಎಸ್ ಟಿ ಹಿಂದುಳಿದ ವರ್ಗ ಹಾಗೂ ಮೈನಾರಿಟಿಗೆ ಎಲ್ಲರಿಗೂ ಈ ಸಂಪತ್ತು ಮುಟ್ಟಬೇಕು ಅಂತೇಳಿ ಅಂದಿನ ದೇಶದ ಪ್ರಧಾನಿ ಹದಿನಾರು ವರ್ಷ ಹಿಂದೆ ಮಾತನಾಡಿರ್ತಕ್ಕಂಥದ್ದು. ಅದನ್ನೆಲ್ಲ ಬಿಟ್ಟು ಈ ಲಾಸ್ಟ್ ವರ್ಡ್ ತಗೊಂಡು ಈ ದೇಶದ ಪ್ರಧಾನಿ ರಾಷ್ಟ್ರದ ಜನರನ್ನೇ ದಾರಿ ತಪ್ಪಿಸ್ತಕ್ಕಂಥ ಕೆಲಸ, ಕುತಂತ್ರ ರಾಜಕೀಯ. ಯಾವ ಚಿಲ್ಲರ ಮನುಷ್ಯನೂ ಆ ರೀತಿಯಾಗಿ ಮಾತನಾಡಲಿಕ್ಕೆ ಸಾಧ್ಯ ಇಲ್ಲ ಈ ದೇಶದಲ್ಲಿ. ಸಂವಿಧಾನಕ್ಕೆ ಸಂವಿಧಾನದಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥ ಯಾವುದೇ ಒಬ್ಬ ರಾಜಕಾರಣ ಆಗಿರ್ಬೋದು, ಒಬ್ಬ ಪ್ರಜೆ ಇರ್ಬೋದು, ಯಾರೂ ಮಾತನಾಡದಂಥ ರೀತಿಯಲ್ಲಿ ಚಿಲ್ಲರೆ ರೀತಿಯಲ್ಲಿ ಮೋದಿಯವರು ಇವತ್ತು ಮಾತನಾಡತಕ್ಕಂಥದ್ದು ಭಾಳ ದುರ್ದೈವ ಸಂಗತಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಬಯಸ್ತೀನಿ. ಇವರು ದೇಶಕ್ಕೆ ಅನ್ಯಾಯ ಮಾಡಿರ್ತಕ್ಕಂಥದ್ದು. ಇವತ್ತು ಕಳೆದ ಹತ್ತು ವರ್ಷದಲ್ಲಿ ರಾಷ್ಟ್ರ ಮಟ್ಟದಲ್ಲಿರ್ತಕ್ಕಂಥ ಅನೇಕ ರೈತ ಸಂಘಗಳು ಮತ್ತು ರೈತರು, ದೇಶಾದ್ಯಂತ ರೈತರು ಕಷ್ಟದಲ್ಲಿದ್ದೀವಿ, ಸಾಲ ಮನ್ನಾ ಮಾಡಿದ್ರೆ ಹಿಂದಕ್ಕೆ ಮನಮೋಹನ್ ಸಿಂಗ್ ಅವ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಎಪ್ಪತ್ತೆರಡು ಸಾವಿರ ಕೋಟಿ ಕೊಟ್ಟು ಸಾಲ ಮನ್ನಾ ಮಾಡಿದ ದೇಶದಲ್ಲಿ, ನೀವ್ಯಾಕೆ ಮಾಡೋಕ್ಕಾಗ್ತಾಯಿಲ್ಲ ಅಂತೇಳಿ ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ ಮತ್ತು ಸಂಘಟನೆಗಳು ಮತ್ತು ಹೋರಾಟ ಎಲ್ಲ ನಡೀತು.
ಅವ್ರು ಮಾಡಿದಾಗ ನೀವು ಮಾಡಲಿಕ್ಕೆ ಯಾಕೆ ಆಗ್ತಾಯಿಲ್ಲ ಅಂತೇಳಿ. ಆದರೆ ಇವತ್ತಿನ ತನಕ ದೇಶದ ಪ್ರಧಾನಿ ಮೋದಿಯವರು ಕನಿಕರ ಬಂದಿಲ್ಲ ಅವ್ರಿಗೆ ರೈತರ ಬಗ್ಗೆ, ಯಾವುದೇ ನಿರ್ಧಾರ ತಗೊಂಡಿಲ್ಲ, ಒಂದು ಪೈಸಾ ಸಾಲ ಮನ್ನಾ ರೈತರಿಗೆ ಮಾಡಲಿಲ್ಲ. ಆದರೆ ಇಂಟರ್ನ್ ಹದಿನಾರು ಲಕ್ಷ ಕೋಟಿ ಕೇವಲ ಇಪ್ಪತ್ತೈದು ಮಂದಿ ಇಂಡಸ್ಟ್ರಿಯಲಿಸ್ಟ್ಗೆ ಸಾಲ ಮನ್ನಾ ಮಾಡಿದೆ. It is on record. ಹದಿನಾರು ಲಕ್ಷ ಕೋಟಿ ಸಾಲ ಇಂಡಸ್ಟ್ರಿಯಲಿಸ್ಟ್ಗೆ, ಕೆಲವೇ ಕೆಲವೇ ಇಂಡಸ್ಟ್ರಿಯಲಿಸ್ಟ್ಗೆ ಇವತ್ತು ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು ರೆಕಾರ್ಡ್ನಲ್ಲಿದೆ. ಇಂಥ ರೈತ ವಿರೋಧಿ, ಜನಸಾಮಾನ್ಯರ ವಿರೋಧಿ ಆಗಿರ್ತಕ್ಕಂಥ ಮೋದಿಯವರು ಈ ಬರುವಂಥ ಈ ಚುನಾವಣೆಯಲ್ಲಿ ನೂರಕ್ಕೆ ನೂರು ಪರ್ಸೆಂಟು ಸೋಲ್ತಾ ಇದ್ದಾರೆ ಎಂಬುದು ಈಗಾಗಲೇ ಜನರ ಮನಸ್ಸಿನಲ್ಲಿದೆ. ಜನರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಇವನು ಸೋಲಿಸಲೇಬೇಕು ಅಂತೇಳಿ. ನಿರುದ್ಯೋಗ ಸಮಸ್ಯೆ ಸರಿಪಡಿಸ್ತಂದರು, ಎರಡು ಕೋಟಿ ನೌಕರಿ ಕೊಡ್ತೀವಂದರು, ಒಂದೇ ಒಂದು ನೌಕರಿ ಕೊಟ್ಟಿಲ್ಲ. ಮೂವತ್ತು ಲಕ್ಷ ವೇಕೆನ್ಸಿ ಕೇಂದ್ರ ಸರ್ಕಾರದಲ್ಲಿದೆ. ಮೂವತ್ತು ಲಕ್ಷ ವೇಕೆನ್ಸಿ ಕೇಂದ್ರ ಸರ್ಕಾರದಲ್ಲಿ, ಒಂದೇ ಒಂದು ನೌಕರಿ ಭರ್ತಿ ಮಾಡಲಿಲ್ಲ. M S P rate book ಮಾಡ್ತೀವಿ ಅಂತೇಳಿ ರೈತರಿಗೆ ಆಶ್ವಾಸನೆ ಕೊಟ್ಟರು, ಅದನ್ನು ಮಾಡಲಿಲ್ಲ. ಅದರ ಬಗ್ಗೆ ಹೋರಾಟ ಮಾಡಿ ಎಂಟುನೂರಕ್ಕೂ ಮೀರಿ ರೈತರು ಚಳಿ ಮಳೆಯಲ್ಲಿ ಬಿಸಿಲಿನಲ್ಲಿ ಸತ್ತೋದರು. ಆದರೂ ಮೋದಿಯವ್ರಿಗೆ ಕನಿಕರ ಬಂದಿಲ್ಲ. ಆದರೆ ಜಿ ಎಸ್ ಟಿ ಮಾಡೋದ್ರಲ್ಲಿ, ಸೆಸ್ಗಳು ಹಾಕೋದ್ರಲ್ಲಿ, ಪೆಟ್ರೋಲ್ ರೇಟ್ ಹೆಚ್ಚು ಮಾಡೋದ್ರಲ್ಲಿ, ಡೀಸೆಲ್ ರೇಟ್ ಹೆಚ್ಚು ಮಾಡೋದ್ರಲ್ಲಿ, ಎಲ್ಲ ಇದರಲ್ಲಿ ನಂಬರ್ ಒನ್ ಮೋದಿ ಸರ್ಕಾರ, ಬಿ ಜೆ ಪಿ ಸರ್ಕಾರ. ನಿತ್ಯಾವಸರ ವಸ್ತುಗಳು ಏನಿದೆ ಎಲ್ಲವೂ ಹೆಚ್ಚಾಗ್ಯಾವ. ಆದರೆ ಈ ಜನಸಾಮಾನ್ಯರ ಬಗ್ಗೆ ಆಗಲಿ, ರೈತರ ಬಗ್ಗೆ ಆಗಲಿ, ಮಹಿಳೆಯರ ಬಗ್ಗೆ ಆಗಲಿ, ಬಡವರ ಬಗ್ಗೆ ಆಗಲಿ ಯಾವುದೇ ಯೋಜನೆ ಜಾರಿ ಮಾಡಿಲ್ಲ, ಯಾವುದೇ ಜನಪರವಾದಂಥ ಕಾರ್ಯಕ್ರಮಗಳು ಮಾಡಿಲ್ಲ, ಹೇಳಿರ್ತಕ್ಕಂಥ ವಾಗ್ದಾನಗಳನ್ನ ಯಾವುದು ಜಾರಿಗೊಳಿಸಿಲ್ಲ. ಹದಿನೈದು ಲಕ್ಷ ರೂಪಾಯಿ ತಂದು ಹಾಕ್ತೀವಂದರು, ಇವತ್ತಿನ ತನಕ ಹತ್ತು ವರ್ಷ ಆಯಿತು ಮಾತಾಡಲಿಲ್ಲ, ನೌಕರಿ ಕೊಟ್ಟಿಲ್ಲ, ಸಾಲ ಮನ್ನಾ ಮಾಡಿಲ್ಲ, ಎಲ್ಲ ರೇಟ್ಗಳು ಹೆಚ್ಚಾಗ್ಯಾವ. ಸೊ ಇಂಥ ಪರಿಸ್ಥಿತಿಯಲ್ಲಿ ಮೋದಿಯವರು ಈಗ ನಡೆದಿರ್ತಕ್ಕಂಥ ಚುನಾವಣೆ ನೋಡ್ಕೊಂಡಿದ್ದಾರೆ. ಆ ಚುನಾವಣೆಯಲ್ಲಿ ಸೋಲ್ತು ಎಂಬುದು ಅವ್ರಿಗೆ ಗೊತ್ತಾಗ್ಯದ. ಹಾಗಾಗಿ ಬಾಯಿಗೆ ಬಂದಂಗೆ ದೇಶದ ಪ್ರಧಾನಿ ಅಂದರೆ ಏನು ಮಾತಾಡಬಾರ್ದೋ ಅದನ್ನೆಲ್ಲ ಮಾತನಾಡ್ತಕ್ಕಂಥದ್ದು ನಮ್ಮ ದೇಶದ ಸಂವಿಧಾನಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಅಗೌರವ ಅಂತೇಳಿ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ ಮತ್ತು ದೇಶದ ಜನರ ದುರ್ದೈವ ಅಂತಲೂ ಹೇಳಬೇಕಾಗ್ತದೆ.
ಈಗ ಭ್ರಷ್ಟಾಚಾರ ಬಗ್ಗೆ ಮಾತಾಡ್ತಾರೆ. ನಾನು ತಿನ್ನೋದಿಲ್ಲ, ಅದೇನೋ ಹಿಂದಿನಲ್ಲಿ ಹೇಳ್ತಾರೆ, ನಾನು ತಿನ್ನೋದಿಲ್ಲ, ಯಾರಿಗೂ ತಿನ್ನೋಕೆ ಕೊಡೋದಿಲ್ಲ ಅಂತೇಳಿ. ಕೇಳಪ್ಪ ಸ್ವಾಮಿ, ನಿನ್ನೆ ಕೇಳ್ತೀವಿ, ನಾನು ತಿನ್ನೋದಿಲ್ಲ, ಯಾರಿಗೂ ತಿನ್ನೋ ತಿನ್ನೋಕೆ ಕೊಡೋದಿಲ್ಲ ಅಂತ ಹೇಳ್ತಾನೆ ಹಿಂದಿನಲ್ಲಿ. ಮೈನಾಯಿ ಖಾತೆ. ಹಾಂ, ಈಗ ನಿಮ್ಮೆಲ್ಲ ಪ್ರೆಸ್ನಲ್ಲಿ ಬಂದಿದೆ ನೋಡಿದ್ರಿ ಮೀಡಿಯಾದಲ್ಲಿ, ನಾಲ್ಕು ಲಕ್ಷ ಕೋಟಿಯಷ್ಟು ಬಾಂಡ್ಸ್, ಎಲೆಕ್ಷನ್ ಚುನಾವಣೆ ಬಾಂಡ್ಗಳು ಖರೀದಿ ಮಾಡಿ ಇವತ್ತು ಬಿ ಜೆ ಪಿಯವರು ಎನ್ಕ್ಯಾಶ್ ಮಾಡ್ಕೊಂಡಿದ್ದಾರೆ. ಇದರಂಥ ಭ್ರಷ್ಟಾಚಾರ ವಿಶ್ವದಲ್ಲಿ ಯಾವುದೇ ರಾಷ್ಟ್ರದಲ್ಲಿ ಯಾವುದೇ ರಾಜ್ಯದಲ್ಲಿ ಆಗಿಲ್ಲ. ಚುನಾವಣೆಗಳು ಬಾಂಡ್ ಮುಖಾಂತರ ಬಿ ಜೆ ಪಿಯವರು ಕಳ್ಳತನ ದುಡ್ಡು ಇ ಡಿ ಮುಖಾಂತರ, ಸಿ ಬಿ ಐ ಮುಖಾಂತರ, ಇನ್ಕಮ್ ಟ್ಯಾಕ್ಸ್ ಮುಖಾಂತರ, ಹೊಸ ಫ್ಯಾಕ್ಟ್ರೀಸ್ಗೆ ಲೈಸೆನ್ಸ್ ಕೊಡೋದ್ರ ಮುಖಾಂತರ ಇಂಥವ್ರೆಲ್ಲರ ಹತ್ರ ದುಡ್ಡು ತಗೊಂಡು ಬಾಂಡ್ಗಳು ಖರೀದಿ ಮಾಡಿಸಿ ಆ ಬಾಂಡ್ಗಳನ್ನ ಅವರು ಎನ್ಕ್ಯಾಶ್ ಮಾಡ್ಕೊಂಡಿರ್ತಕ್ಕಂಥದ್ದು ಸುಮಾರು ನಾಲ್ಕು ಲಕ್ಷ ಕೋಟಿ ಇವತ್ತು ಬಿ ಜೆ ಪಿ ಪಾರ್ಟಿಯವರು ತಗೊಂಡಿದ್ದು. ಇಂಥ ಭ್ರಷ್ಟಾಚಾರ ದೇಶದಲ್ಲಿ ಮತ್ತು ಪರದೇಶಗಳಲ್ಲಿ ಯಾವುದೇ ದೇಶದಲ್ಲಿ ಆಗಿಲ್ಲ ಅಂತೇಳಿ ಈಗ ಈಗಾಗಲೇ ಅಮೆರಿಕಾದಲ್ಲಿ ಮಾತಾಡ್ತಾ ಇದ್ದಾರೆ, ಜರ್ಮನಿಯಲ್ಲಿ ಮಾತಾಡ್ತಾರೆ, ಜಪಾನ್ನಲ್ಲಿ ಮಾತಾಡ್ತಾರೆ, ದೇಶದಲ್ಲಿ ಎಲ್ಲ ಕಡೆಯೂ ಮಾತಾಡ್ತಾ ಇದ್ದಾರೆ. ನಾಲ್ಕು ಲಕ್ಷ ಕೋಟಿ ಇವರೆಲ್ಲ ಕಳ್ಳತನ ಮಾಡಿರ್ತಕ್ಕಂಥವ್ರು. ಇ ಡಿ ಕೇಸ್ ಮಾಡ್ಯಾರ ಇವರೇ. ಅವ್ರ ಹತ್ರ ಹದಿನೈದು ದಿವಸದಲ್ಲಿ ದುಡ್ಡು ಪಡೆದಾರ, ಎರಡು ದಿವಸದಲ್ಲಿ ಎನ್ಕ್ಯಾಶ್ ಮಾಡ್ಯಾರ, ಹದಿನೈದು ದಿವಸದಲ್ಲಿ ಬಾಂಡ್ ಖರೀದಿ ಮಾಡ್ಯಾರ, ಹದಿನೇಳು ದಿವಸ ಇವರು ಎನ್ಕ್ಯಾಶ್ ಮಾಡಿದ್ದಾರೆ ಆ bond B J P ಅವರು. E D case, C B I case, income tax case ಎಲ್ಲ ಆಗಿರ್ತಕ್ಕಂಥವ್ರು ಹೊಸ ಲೈಸೆನ್ಸ್ಗಳು ಪಡೆದಿರ್ತಕ್ಕಂಥವ್ರೆ ಇವೆಲ್ಲ ಮಾಡಿದ್ರು. ಇದಕ್ಕಾಗಿ ಮೊನ್ನೆ ಎಲ್ಲ ನ್ಯಾಷನಲ್ ಲೆವೆಲ್ನಲ್ಲಿ ಪ್ರೆಸ್ನವರು ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಮೂರು ದಿನ ಹಿಂದೆ ಕೇಳಿದರೆ ಅಂಥ ಬಾಂಡುಗಳು ವೆರಿಫೈ ಮಾಡಿ ನಾವು ವಾಪಸ್ ಕೊಡ್ತೀವಿ ಅಂತ ಹೇಳ್ತಾರೆ ನಿರ್ಮಲಾ ಸೀತಾರಾಮನ್. ಅಂದರೆ ಒಪ್ಕೊಂಡಂಗೆ ಆಯ್ತಲ್ಲ, ಒಪ್ಕೊಂಡಂಗೆ ಆಯ್ತಲ್ಲ ಮೋದಿ ಸರ್ಕಾರ. ಇವರಷ್ಟು ಭ್ರಷ್ಟಾಚಾರದಲ್ಲಿ ಮುಳುಗೋಗಿರ್ತಕ್ಕಂಥದ್ದು ಇಡೀ ಭಾರತ ದೇಶದಲ್ಲಿ. ಕಳ್ಳತನ ಮಾಡೋದ್ರಲ್ಲಿ ನಂಬರ್ ಒನ್ ಇದ್ದಾರೆ, ಸುಳ್ಳು ಹೇಳೋದ್ರಲ್ಲಿ ನಂಬರ್ ಒನ್ ಇದ್ದಾರೆ, ಜನರಿಗೆ ದಾರಿ ತಪ್ಪಿಸ್ತಕ್ಕಂಥದ್ರಲ್ಲಿ ನಂಬರ್ ಒನ್ ಇದ್ದಾರೆ ಬಿ ಜೆ ಪಿಯವರು. ಅಲ್ಲಿಂದ ಇಲ್ಲಿವರೆಗೂ ಅವ್ರು ಮಾತನಾಡ್ತಕ್ಕಂಥದ್ದು ದಾರಿ ತಪ್ಪಿಸ್ತಕ್ಕಂಥದ್ದು, ಸುಳ್ಳು ಹೇಳ್ತಕ್ಕಂಥದ್ದು, ಮೋಸ ಮಾಡ್ತಕ್ಕಂಥದ್ದು, ಹೇಳಿದ ಆಶ್ವಾಸನೆ ಯಾವುದು ಜಾರಿಗೊಳಿಸಲಾರ್ದಿರ್ತಕ್ಕಂಥದ್ದು, ರೈತರಿಗೆ, ಮಹಿಳೆಯರಿಗೆ, ಯುವಕರಿಗೆ ಎಲ್ಲರಿಗೂ ಅನ್ಯಾಯ ಮಾಡಿರ್ತಕ್ಕಂಥವ್ರೇ ಮೋದಿಯವರು, ಮೋದಿಯವರ ಬಿ ಜೆ ಪಿ ಸರ್ಕಾರ. ಹಿಂಗಾಗಿ ಇದೆಲ್ಲ ಈಗ ಜನರ ಮನಸ್ಸಿಗೆ ಬಂದಿದೆ. ನೂರಕ್ಕೆ ನೂರು ಪರ್ಸೆಂಟು ಇವತ್ತು ಕರ್ನಾಟಕದಲ್ಲಿ ಎಲ್ಲ ಕಡೆಯೂ ಸೋಲ್ತಾರೆ ಎಂಬುದು ಖಾತ್ರಿ ಆಗಿದೆ ಅವ್ರು. ಹಾಗಾಗಿ ಬಾಯಿಗೆ ಬಂದಂಗೆ ಸಂವಿಧಾನ ವಿರೋಧಕವಾಗಿರ್ತಕ್ಕಂಥ ಮಾತುಗಳನ್ನ ಅವ್ರು ಮಾತನಾಡ್ತಾರೆ ಅಂದರೆ ಅವ್ರಿಗೆಲ್ಲ ವಾತಾವರಣ ಅವ್ರಿಗೆ ಗೊತ್ತಾಗಿದೆ.